ಯಪ್ಪ, ಭಯ ಆಯ್ತದ ನಮ್ಗೇನೆ. ಓಕೆ, ತಮಿಳ್ನಾಡು ಚೆಕ್ ಪೋಸ್ಟ್ ದಾಟ್ದು. ಚಚ್ಚು ಚಚ್ಚು ನಾಜಿ ಚಚ್ಚು. Okay, time nine forty five ಆಗಿದೆ. ಬ್ರೇಕ್ಫಾಸ್ಟ್ ಮಾಡ್ದೋ, ಇಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದೋ. ಇನ್ನು one one seventy five kilometres ಇದೆ ಮುನ್ನಾರು. ಫೈವ್ ಅವರ್ಸ್ ತೋರಿಸ್ತಾ ಇದೆ. ಏನು ಟ್ರಾಫಿಕ್ ಅದೋ ಏನೋ ಗೊತ್ತಿಲ್ಲ, ನೋಡಬೇಕು. ಹಳಿಲ್ ಬಂದ್ಬಿಡ್ತು ಪಾಪ, ಏನಾಯ್ತೋ ಗೊತ್ತಿಲ್ಲ, ಮುಂದಕ್ಕೆ ಹೋಯ್ತೋ ಹಿಂದೆ ಆಗೋಯ್ತೋ ಲೇಟ್ ಆಗೋಯ್ತೋ. ಟೆನ್ ಫಾರ್ಟಿ ಫೈವ್ ಟೈಮ್ ಆಗದೆ, ರೋಡೆಲ್ಲ ಫ್ರೀ ಆಗದೆ. ಆವಾಗಿಂದ ಬರೀ ಟ್ರಾಫಿಕ್ ಗುರು, ರೋಡು ಚೆನ್ನಾಗಿರಲಿಲ್ಲ, ಟ್ರಾಫಿಕ್ಕು ಮೈಯೆಲ್ಲ ಒಂಥರ ಆಗೋಯ್ತು. ನಮ್ಮ ಹುಡ್ಗ ಅಲ್ಲೆಲ್ಲೋ ಹಿಂದೆ ಉಳ್ಕೊಬಿಟ್ಟಿದ್ದ, ಬೇಜಾರಾಗೋಯ್ತು ನನಗಂತೂ ಹೆವಿ. ಇವಾಗ ಚೆನ್ನಾಗಿರೋ ರೋಡ್ ಬಂದಿದೆ, ಸ್ವಲ್ಪ ಪೇಸಲ್ಲಿದ್ದೀವಿ, ಏಯ್ಟಿ ನೈಂಟಿ ರುಬ್ತಾ ಇದ್ದೀವಿ. ಇದೆಲ್ಲ ಫುಲ್ ವಿಂಡ್ಮಿಲ್ಗಳೇ ಇವೆ ಗುರು. ಸ್ವಲ್ಪ ಬಾಡಿ ಪೇನ್ ಬಂದ್ಬಿಟ್ಟದೆ. ಏನ್ ಎಷ್ಟೊತ್ತು ಅಂತ ಟ್ರಾಫಿಕ್ ಅಲ್ಲಿ ಓಡಿಸೋದು, ಹೈವೇಲಿ ಓಡಿಸಿದ್ರೆ ಏನೂ ಆಗಲ್ಲ, ಅದೇ ಟ್ರಾಫಿಕ್ ಅಲ್ಲಿ ಸಖತ್ತು ಸಖತ್ತು ಬಾಡಿ ಪೇನ್ ಬಂದ್ಬಿಡೋದು. ನಿದ್ದೆ ಎಲ್ಲ ಬರ್ತಿತ್ತು ಗುರು, ಯಪ್ಪ ನಿದ್ದೆ ಅಂತೂ ಸರಿಯಾಗಿ ಬರ್ತಿತ್ತು. ಇವಾಗ ಓಕೆ, ಈ ರೋಡಲ್ಲಿ ಬಂದಿದ್ದೀನಿ ಅನ್ನೋ ಥರ ಫೀಲಿಂಗು ನಮಗೆ. ಆ ಕೊಡೈಕನಾಲ್ಗೆ ಸೋಲೋ ರೈಡ್ ಹೋದಾಗ ಅದೇ ರೋಡಲ್ಲಿ ಬಂದಿದ್ದೆ. ಇಲ್ಲೆಲ್ಲ ರೋಡ್ ಸೈಡಲ್ಲೇ ಒಂದು ವಿಂಡ್ ಮಿಲ್ ಸಿಗ್ತದೆ, ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ಹಿಡ್ಕೊಂಡು ರೆಸ್ಟ್ ತಗೊಂಡು ಹೋಗಿದ್ದೀನಿ. ಕೊಡೈಕನಾಲ್ಗೆ ಹೋಗಿದ್ದೆ ಸೋಲೋ ರೈಡ್ ಆವಾಗ. ಮತ್ತೆ ಬಂತ ಟ್ರಾಫಿಕ್ಕು. ಏ ಗುರು, ಲಾರಿ ತಗ್ಲಾಕೋತು ಅಂದ್ರೆ ಟ್ರಾಫಿಕ್ ಅಂತ ಆಯ್ತು ಅಲ್ಲಿ. ಅಬ್ಬಾ, ಚೆನ್ನಾಗಿತ್ತು ಅಲ್ಲಿ ಅಷ್ಟುದ್ದ ಸ್ಟ್ರೆಚ್ಚು. ಇವಾಗ ಮತ್ತೆ ಬಂದ್ಬಿಡ್ತು. ಯಪ್ಪ ಯಪ್ಪ, ಏನಿಲ್ಲ, ನೆಟ್ ಹೋಯ್ತಾ ಇರೋದು, ಎಲ್ಲೂ ಟರ್ನ್ ಇಲ್ಲ, ಏನೂ ಇಲ್ಲ, ಒಂದೇ ರೋಡು ಇಡೀ ನಡಿ.
ಅಯ್ಯೋ, ಇನ್ನು ಒನ್ ಟ್ವೆಂಟಿ ತ್ರೀ ಕಿಲೋಮೀಟರ್ಸ್ ಇದೆ. ಒನ್ ಟ್ವೆಂಟಿ ತ್ರೀ ಅದರಲ್ಲಿ ಘಾಟ್ಸೇ ಇದೆ. ಆ ಒನ್ ಟ್ವೆಂಟಿ ತ್ರೀ ಕಿಲೋಮೀಟರ್ಸ್ಗೆ ತ್ರೀ ಆ್ಯಂಡ್ ಹಾಫ್ ಅವರ್ ತೋರಿಸ್ತಾ ಇದೆ. ಪಕ್ಕ ಅದು ಕರೆಕ್ಟಾಗಿ ತೋರಿಸುತ್ತೆ. ನಾನು ಗೂಗಲ್ ಟೈಮ್ ಬೀಟ್ ಮಾಡ್ಬಿಟ್ಟೆ ಅಂತಾರಲ್ಲ, ಅದು ಇದ್ರು ಹೈವೇಲ್ ಅಷ್ಟೇನೆ. ಘಾಟ್ಸ್ ಅಲ್ಲಿ ಇಂಥ ರೋಡಲ್ಲಿ ಓಹೋ ಆಗಲ್ಲ. ಈ ನ್ಯಾಷನಲ್ ಹೈವೇಸ್ ಇರ್ತದಲ್ಲ, ನಮ್ಮ ಹಾಸನ್ ಹೈವೇ, ಈ ಏರ್ಪೋರ್ಟ್ ರೋಡು, ಇಂಥ ರೋಡ್ ಆದ್ರೆ ನೋಡಿ ಗೂಗಲ್ ಟೈಮ್ ಏನು ಸ್ಯಾಟಲೈಟ್ ಟೈಮು ಬೀಟ್ ಮಾಡ್ಬೋದು. ಓ, ಇಲ್ಲೊಂದಷ್ಟು ವಿಂಡ್ ಮಿಲ್ ಅವೆ, ಫುಲ್ ಎಲ್ಲ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಟ್ಟವೆ, ಒಂದಷ್ಟು ಇರ್ತಾರೆ. ಹ್ಮ್ ಚೆನ್ನಾಗದೆ ಇವಾಗ ತಣ್ಣಗಾಯ್ತು ಅದು ಸ್ವಲ್ಪ ಸ್ಪೀಡಾಗಿ ಹೋಯ್ತಿರೋದಕ್ಕೆ. ಆವಾಗಿಂದ ಸಿಟಿಲಿ ಬೆಂದೋಗಿದ್ದೋಗು. ಓಕೆ, ಇನ್ನೊಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಇನ್ನೊಂದು ಸ್ಟಾಪ್ ಹಾಕೊಂಡು ಸ್ವಲ್ಪ ಬೈಕ್ಗೆ ರೆಸ್ಟ್ ಕೊಟ್ಬಿಟ್ಟು. ಇನ್ನೊಂದೇನು ಗೊತ್ತಾ, ಆಕ್ಚುಲಿ ಬೈಕಲ್ಲಿ ಎರಡು ಪ್ರಾಬ್ಲಮ್ ಆಗೋವೆ. ಒಂದು ಬ್ಯಾಟ್ರಿ ವೀಕ್ ಆಗೋಗದೆ. ಅಲ್ಲಿ ಬೆಳ ಬೆಳಗ್ಗೆ ಮತ್ತೆ ನಿಲ್ಲಿಸಿದೀನಿ, ಸ್ವಲ್ಪ ಹೊತ್ತು ಕೀ ಆನ್ ಮಾಡಿ ಬಿಟ್ಬಿಟ್ಟಿದೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಎಲ್ಲ ಬ್ಲಿಂಕ್ ಆಯ್ತಾ ಅದೇ ಡಿಸ್ಪ್ಲೇ ಸ್ಟಾರ್ಟೇ ಆಗ್ದೆ ಹೋಯ್ತು. ಆಮೇಲೆ ಇನ್ನೊಂದ್ಸತಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಯ್ತು. ಡಿಸ್ಪ್ಲೇ ಎಲ್ಲ ಫುಲ್ ಬ್ಲಿಂಕ್ ಆಗಿ ಆಗಿ ಆನ್ ಆಗಿ ಸ್ಟಾರ್ಟ್ ಆಯ್ತು. ಇನ್ನೊಂದೇನು ಅಂದ್ರೆ ಈ ಕೋನ್ ಸೆಟ್ ಸ್ವಲ್ಪ ಏನೋ ಪ್ರಾಬ್ಲಮ್ ಅದು ಅನಿಸ್ತಿದೆ. ಅದೇನು ಯಮಹ ಬೈಕ್ಸ್ ಅಲ್ಲಿ ಎಲ್ಲಾ ಕೋನ್ ಸೆಟ್ ಪ್ರಾಬ್ಲಮ್ಗಳು, ನೋಡ್ಬೇಕು ಏನಾಗುತ್ತೆ. ಓಕೆ, ಇನ್ನೊಂದು ಸ್ವಲ್ಪ ಇನ್ನೊಂದು ಐವತ್ತು ಕಿಲೋಮೀಟರ್ ಹೋಗಿ ಅಲ್ಲಿ ಹೋಗ್ತೀನಿ. ಚಚ್ಚು ಚಚ್ಚು ನಾಜಿ ಚಚ್ಚು. ಏನ್ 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 ರೋಡು ಚಚ್ಚು ನದಿ ಚಚ್ಚು ಬೈ ಗುರು. ಚಚ್ಚು ಚಚ್ಚು ನದಿ ಚಚ್ಚು ರೋಗು ರೋಗು ಹೇಳ್ತೀನಿ. ಇನ್ನೇನ್ ಬಾರ್ಡ್ರ್ ಹತ್ರ ಬಂದು ಚೆನ್ನಾಗದಲ್ವಾ? ಆಕ್ಚುಲಿ ಇನ್ನೇನು ಕೇರಳ ಬಾರ್ಡ್ರ್ ಬರುತ್ತೆ, ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೋದ್ರೆ ಕೇರಳ ಬಾರ್ಡ್ರು. ಮರಗಳು ಚೆನ್ನಾಗವೆ, ಅದನ್ನು ತೋರ್ಸೋಕ್ಕೆ ಆನ್ ಮಾಡಿದೆ.
ಸಕ್ಕದಾಗದೆ ಗುರು. ಆಕ್ಚುಲಿ ಈ ರೋಡಲ್ಲಿ ಯಾರನ್ನು ಬರಕ್ ಬಿಡ್ದಿರಾ, ಇಲ್ಲಿಂದ ಅಲ್ಲಿವರೆಗೂ ಫುಲ್ ಖಾಲಿ ಇಟ್ಟು ಫೋಟೋ ಶೂಟ್ ಮಾಡಿಸಿದ್ರೆ ಸಖತ್ತಾಗಿರ್ತದೆ. ಸುತ್ತ ಎರಡೂ ಸೈಡಲ್ಲಿ ಹುಣಸೆ ಮರನೇ ಇರೋದು. ಆ, ವಾವ್, ಅಲ್ಲಿವರೆಗೂ ಹಿಂಗ್ ಕರು ತರ ಬಂದದೆ, ಸಖತ್ತಾಗದೆ. ಆ, ಇನ್ನೇನು ಹೇಳ್ತೀರಾ ಅಷ್ಟೇ. ವಾಹ್, ಕ್ರೇಜಿ ಕ್ರೇಜಿ ಹುಡುಗರು. ಅಣ್ಣಾನಗರ್, ಅಣ್ಣಾನಗರ್ ಈ ಕಡೆ ಹೋದ್ರೆ ಚೆನ್ನಾಗಿದೆ. ಆಕ್ಚುಲಿ ಕೊಡೈಕನಾಲ್ ಹೋದಾಗ ಹೆವಿ ಬ್ಯಾಕ್ ಪೇನ್ ಬಂದ್ಬಿಟ್ಟಿತ್ತು ಗುರು. ಅಯ್ಯಪ್ಪ, ಆದ್ರೆ ಈ ಸರಿ ಅದೇನು ಅಷ್ಟೊಂದು ಬರ್ಲಿಲ್ಲ. ಅಲ್ಲಲ್ಲಿ ನಿಲ್ಸ್ಕೊಂಡು ಹೋದ. Munnar eighty four kilometre, Valavadi six kilometre. ನಮ್ಮ ಮೊಬೈಲ್ ಏಯ್ಟಿ ಒನ್ ಕಿಲೋಮೀಟರ್ ತೋರಿಸ್ತಾರೆ. ಹ್ಮ್, ಚೆನ್ನಾಗಿದೆ. ಓ, ಮತ್ತೆ ಅದೇ ತರ ಬಂದ ಗುರು ಮರ. ಸಾಕಾಗದೆ ಗುರು. ಆ, ನಿಮ್ಮ ನಿಮ್ ಕ್ಯಾಮ್ರಾದಲ್ಲಿ ಕಾಣಿಸ್ತದ ಇಲ್ವಾ ಗೊತ್ತಿಲ್ಲ, ಆದ್ರೆ ನೋಡಕ್ಕಂತೂ ಸಕ್ಕತ್ತಾಗಿದೆ. ಆ ಟನಲ್ ಟನಲ್ ಇರುತ್ತಲ್ಲ, ಸೇಮ್ ಅದೇ ತರ ಇದೆ. ನ್ಯಾಚುರಲ್ ಟನಲ್ ಇದು. ಆಕ್ಚುಲಿ ಹೆಲ್ಮೆಟ್ ಒಳಗಡೆ ಈ ವಿಂಡ್ಶೀಲ್ಡ್ ವಿಂಡ್ಶೀಲ್ಡ್ ಅಂತ ವೈಸರ್ ಕ್ಲೋಸ್ ಮಾಡ್ಕೊಂಡು ಮಾತಾಡಕ್ ಸಖತ್ ಕಷ್ಟ. ಒಂದ್ ಬೈಕ್ಗೆ ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸು, ಕಾರ್ಗಾದ್ರೆ ನಲ್ವತ್ತು ರೂಪಾಯಿ. ಸೊ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ಓ ಹೋ ಹೋ ಹೋ, ರೋಡ್ ತುಂಬಾನೇ ಚಿಕ್ಕದು ಗುರು. ಅದೇ ಕಾರ್ ಒಂದು ಸೈಡ್ಗೆ ಇಳ್ಸ್ಕೊಬಿಟ್ಟವನೆ, ಅಷ್ಟು ಚಿಕ್ಕದು ರೋಡು. ಓ, ಇನ್ನೀ ಬಸ್ನ ಸೈಡ್ ಹೊಡಿಯೋದೇ ಇರೋದು. ನೀವೇನೇ ಹೇಳಿದ್ರು ಯಾಕೋ? ಹಾ, ಹುಲಿ ಇರ್ತದಲ್ಲಿ.
ಹಾ, ಏನೇ ಆದ್ರೂ ಗುರು, ಮಳೆಗಾಲನೇ ಬೆಸ್ಟು ಟ್ರಿಪ್ಗೆ. ಚಳಿಗಾಲ ಇರೋದು ಕಪಲ್ಸ್ಗೆ ಸರಿ. ಏನು ಬಿಸಿಲಲ್ಲನ್ನುವ ಏನು ಚೆನ್ನಾಗಿರಲ್ಲ. ಆ ವೆದರೇ ಒಂಥರ ಬಿಸಿ ಹೊಡಿತಾ ಇರ್ತದೆ. ಸೊ ವಿಂಟರ್ ಆದ್ರೂ ಮಧ್ಯಾಹ್ನದಲ್ಲಿ ಬಿಸಿ ಹೊಡಿತಾ ಇರ್ತದೆ. ಆ, ಮಳೆಗಾಲ ಆದ್ರೆ ಒಂಥರ ಮೋಡ ಕವಿದ ವಾತಾವರಣ ಯಾವಾಗಲೂ ಸಖತ್ತಾಗಿರ್ತದೆ. ಬೆಸ್ಟ್ ಅದೇನೆ. Monsoon season is the best. ಓಹೋ, ಎಲ್ಲ T N T N entry ಆಯ್ತಾ ಟಿ ಎನ್ಗೆ. ಇದು ನೇಮು ಅಣ್ಣಾಮಲೈ ಟೈಗರ್ ರಿಸರ್ವ್ ಅಂತ. ಒಂದು ಸತ್ಯಮಂಗಲಂ ಟೈಗರ್ ರಿಸರ್ವ್ ಆಯ್ತು, ಇದು ಅಣ್ಣಾಮಲೈ ಟೈಗರ್ ರಿಸರ್ವ್. ನಾಗರಹೊಳೆ ಒಂದದೆ, ಬಂಡೀಪುರ ಒಂದದೆ. ಓ ಗ್ರೇಟ್ ಗ್ರೇಟ್. ಆದ್ರೂ ಇಲ್ಲೆಲ್ಲ ಹುಲಿಗಳು ಓಡಾಡ್ತಾವಲ್ಲ, ಸೈಕತ್ತಾಗಿರ್ತದೆ. ಸೈಕ್ ಮಾತ್ರ. ಮಳೆ ಹುಯ್ದಾಗಂತೂ ಇಲ್ಲೆಲ್ಲ ಸೈಕ್ ಆಗಿರ್ತದೆ ಬಿಡು, ಬೆಂಕಿ. ರೀಸೆಂಟ್ ಆಗಿ ಏನಾದ್ರು ಮಳೆ ಹುಯ್ದದ ಇಲ್ಲಿ ಈ ತರ ಕಾಣಿಸ್ತಾ ಇದೆ. ಆ, ಮಣ್ಣೆಲ್ಲ ರೋಡ್ ಮೇಲೆ ಅದೇ ಎಲ್ಲ ಇವಾಗ ಹೊಸದಾಗಿ ಅರ್ಧ ಹಂಗದೆ ನೀರೆಲ್ಲ ನೋಡಿದ್ರೆ. ರೀಸೆಂಟ್ ಆಗಿ ಯಾವಾಗ ಮಳೆ ಹುಯ್ದದೆ ಅನ್ಸುತ್ತೆ ಇಲ್ಲಿ. ಸಖತ್ತಾಗದೆ ಅದ್ರೂ. ಒಂದೊಳ್ಳೆ ವ್ಯೂ ಪಾಯಿಂಟ್ ಸಿಕ್ತು, ಸಖತ್ತಾಗದೆ ಗುರು. ಕ್ರೇಜಿ. ಆ ಹ್ಮ್ ಗುರು ಭಯಂಕರ ಭಯಂಕರ ಇವಂತು ಟರ್ನ್ಸು ಭಯಂಕರ.
ಯಪ್ಪ, ಭಯ ಆಯ್ತದ ನಮ್ಗೇನೆ. ಅಲ್ಲಿ ಯಾವ್ದೋ ಒಂದು ಫಾಲ್ಸ್ ಇದೆ. Come on, man. Wow. <laughs> Man, this is awesome. Seriously, ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಪಕ್ಕ ಬಿದ್ದು ಆ ಕಡೆಗೆ ಅಂತ ಅರ್ಥ. ರೋಡಿನ ಕೆಳಕ್ಕೆ ಹೋಗಿರ್ತೀವಿ, ಇಲ್ಲ ಅಂದ್ರೆ ರೋಡೇ ಬಿಟ್ಟು ಹೋಗ್ಬಿಟ್ಟಿರ್ತೀವಿ. ಅಪ್ಪ, ಮುನ್ಸೋದೇ ಬೇಡ ಇಲ್ಲಿ ಗುರು. ಫಾರೆಸ್ಟ್ ಅವ್ರು ಇವರೆಲ್ಲ. ಎಲ್ಲ ಆಲ್ಮೋಸ್ಟ್ ಕೆ ಎಲ್ಲೇ. ಇದೇನೋ ವೆರಿ ಡೇಂಜರಸ್ ಕರ್ವ್ ಅಂತೆ, ನೋಡೋಣ ಇರಿ. ಓ ವಾವ್. ಓ.
ಓ ಗುರು, ಓ ಓ ಓ ಓ. ಅಪ್ಪ, ಅಯ್ಯೋ ಅಯ್ಯೋ, ನಮ್ದು ಒಂದ್ ಜೀವನ ಥೂ ಹೋಗತ್ತೆ. ಏ, ಇಲ್ಲೇನ್ ಕ್ಲೋಸ್ ಆಗದ ಇಲ್ಲಿ? ಅಲ್ಲಿ ನಿಲ್ಸ್ಬೇಕು ತಾನೆ, ಫಾಲ್ಸ್ ಇತ್ತಲ್ಲ.
ಯಾರೋ ನೋಡಿ ಇದೆ ಇದೆ ಹಂಗೆ ತಿರುಗಿಸ್ಕೊಡಕ್ಕೆ.
ಏ, ನಿನ್ ಬರ್ಬೇಕಲ್ಲ, ನಿಂದಾನಕ್ ನೋಡ್ಕೊಂಡು ಹೋಗ್ಬೇಕು ನೀನು. ಓ, ಮುಂದೆ ಐತಾರಂದ ನೀನು ಮುಂದೆಗೆ ಹೊರಡ್ಬೇಕಂತ ಯಾರನ್ನ. ಹಾ ನಡಿ ಇಲ್ಲೇನು. ಅದೇ ಇಲ್ಲಿ. ಯಾವುದು ಮೆರೆಯೂರಂತೆ, ಮೆರೆಯೂರ್ಗೆ ಬಂದಿದ್ದೀವಿ. Orange cat. ಓಹೋ ಹೋ, ವಾವ್, ಸಖತ್ತಾಗಿದೆ. ಊಟಿ ಇನ್ನು ಇನ್ನೂ ಫಾರ್ಟಿ ಕಿಲೋಮೀಟರ್ ಇದೆ ಗುರು ಊಟಿ. ಓ ಸೈಕು, ಇನ್ನೂ ಫಾರ್ಟಿ ಕಿಲೋಮೀಟರ್ ಊಟಿ. ಏನ್ ಸೀನಿಕ್ ರೂಟ್ ಗುರು, ಸೈಕ್ ಮಾತ್ರ. ಎಲ್ಲ ಇಲ್ಲಿಂದನೇ ಸ್ಟಾರ್ಟು ರೂಮ್ಗಳು ಅದು ಇದು ಎಲ್ಲ. Wow, sexy sexy.
ಹ್ಮ್ ಹ್ಮ್ ಸಖತ್ತಾಗಿದೆ ಬಿಡು. ನಡಿ ಹಂಗೆ ಮುಂದೆ.
ಸಾಪ್ಡೇಗ? ಹಾಂ, ಸಾಪ್ಡೇಗ ಸಾಪ್ಡೇಗ.
ಎಂತ? ತಿನ್ನನೆ.
ಇವಾಗ ಟೈಮ್ ಎಷ್ಟು?
ಒಂದೂವರೆ.
ತಿನ್ನೋಣ? ಏನಾಯ್ತು ಕೇಳು.
Meals biryani.
ತಿನ್ನೋಣ ಬಿರಿಯಾನಿ.
ಬಿರಿಯಾನಿ.
Chicken.
ಆ, ಇದು.